ಪ್ರಿಯ ವೀಕ್ಷಕರೇ, mastya grahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಹಾಗೂ ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆಯೇ ನಮ್ದು ಇವತ್ತಿಗೆ ಚಾನಲ್ ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳಾಯ್ತು. ಆ, ನಿಮ್ಮೆಲ್ಲರ ಸಪೋರ್ಟಿಂದ ನಮಗೆ ತ್ರೀ ತೌಸಂಡ್ ಅವರ್ಸ್ ಬೇಗನೆ ಕಂಪ್ಲೀಟ್ ಆಯ್ತು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಹೇಗೆಲ್ಲ ದೀಪಾವಳಿ ಹಬ್ಬ ಆಚರಿಸ್ತಾರೆ ಅಂತ ನಾನು ಈ ಲಾಗಲ್ಲಿ ತೋರಿಸ್ತೇನೆ. ವೀಕ್ಷಕರೇ, ನಾವು ಎಲ್ಲಿ ಹೊರಟಿದ್ದೇವೆ ಗೊತ್ತುಂಟಾ? udupi ಗೆ ಹೋಲ್ಸೇಲ್ ಅಂಗಡಿ ಬೆಡಿ ತರ್ಲಿಕ್ಕೆ ಹೋಗುವ ಬನ್ನಿ. ಬೀಡಿನ ಗುಡ್ಡೆ ಹೋಲ್ಸೇಲ್ ಅಂಗಡಿಗೆ ಬಂದಿದ್ದೇವೆ. ಹೋಗ ನೋಡಿ, ಅಂಗಡಿ ನೋಡಿ ಅಂತೆ, ಸ್ಟಾಲ್ ನೋಡಿ, ಸ್ಟಾಲ್ ನೋಡಿ ಅಂತೆಯಾ, ಎಷ್ಟು ಸ್ಟಾಲ್ ನೋಡುವ ಎಂತೆಲ್ಲ ತಗೊಳ್ತೇವಂತ.
ಬಲೆ ಮೀನ್ ಪಟಾಕಿ ರೇಟ್ ತೂಲೆ ಬಲೆ ಅಕ್ಕ.
ವೀಕ್ಷಕರೇ, ಸ್ವಲ್ಪ ಪರ್ಚೇಸ್ ಆಯ್ತು, ಇನ್ನು ಸ್ವಲ್ಪ ನೋಡುವ ಎಂತ ಅಂತ. ಇಲ್ಲಿ ತಗೊಂಡಿದ್ವಿ ಆಯ್ತಾ.
ಪಟಾಕಿ ಮಾರ್ತಾ ಕಡ್ದಿ ಹೊಡ್ಚಿ.
ನೋಡಿ, ಇಷ್ಟು ಹಬ್ಬಕ್ಕೆ ಇಷ್ಟು ಪರ್ಚೇಸ್ ಮಾಡಿದ್ವಿ. ವೆರೈಟಿ ವೆರೈಟಿ ಉಂಟು. ಎಂತದ ಎಲ್ಲ ನೋಡಿ, ಇದೆಂತ ಸ್ಪೈಡರ್ ಮ್ಯಾನ್ ಅಂತೆ, ಇದೆಂತ ಸ್ಕೂಟಿ ಅಂತೆ, ಇದೆಲ್ಲ ಏನನ ಒಂದು ಎಲ್ಲ ವೆರೈಟಿ ವೆರೈಟಿ ಎಲ್ಲ ತಂದದ್ದು. ಹಾ, ನಾಳೆ ಹಬ್ಬ ಅಲ್ಲ, ನಾಳೆ ಎಲ್ಲ ಬಿಡುವ ಆಯ್ತಾ. ಇದಕ್ಕೆ ಎಂತದ ಹೀಗೆ ಗೀರ್ತದಂತೆ ಎಂತ ಗೊತ್ತಿಲ್ಲ ಇದೆಲ್ಲ. ನಾಳೆ ನೋಡುವ ಎಂತ ಹೇಗೆ ಆಗ್ತದಂತ. ಪಟಾಕಿ ಎಲ್ಲ ತಗೊಂಡು ಎಲ್ಲ ಸಾಕಾಯ್ತು. ಈಗ ಒಂದ್ ಸ್ವಲ್ಪ ಬಿಸಿ ಬಿಸಿ ಊಟ ಮಾಡುವ. ನೋಡಿ, ಮಾಂಜಿ ಫ್ರೈ ಆಗ್ತಾ ಉಂಟು ನೋಡಿ. ಮಾಂಜಿ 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 ಎಮ್ಮಿ ಎಮ್ಮಿ ಮಾಂಜಿ, ಬಿಳಿ ಮಾಂಜಿ ಆಯ್ತಾ. ಫ್ರೈ ಮಾಡಿ ಊಟ ಮಾಡುವ ಎರಡು ಬಟ್ಟಲು. ಫ್ರೈ ಫ್ರೈ, ಆ ಒಳ್ಳೆ ಘಮ ಬರ್ತುಂಟು, ಎಮ್ಮಿ ಎಮ್ಮಿ.
ನಂಗೆ ರವಾ ಹಾಕಿದ್ದು ಸ್ವಲ್ಪ ಇಷ್ಟ, ಗರಿ ಗರಿಯಾಗಿ ನಾನು ಹೇಳ್ತೇನಲ್ಲ ಹಾಗೆ. ನೋಡಿ ನಂದು ಕಾ ಕಾಯ್ತು. ಬಿಳಿ ಮಾಂಜಿ ಆಯ್ತಾ ಇದು, ಕಪ್ಪು ಮಾಂಜಿ ಬರ್ತದೆ, ಅದಷ್ಟು ಒಳ್ಳೇದಲ್ಲ. ಒಳ್ಳೇದಲ್ಲ ಅಂದ್ರೆ ಒಳ್ಳೇದೇ, ಆದ್ರೆ ಬಿಳಿ ಮಾಂಜಿ ಅಷ್ಟು ಇದಿರಲ್ಲ. ಇದೊಂದು ಸಣ್ಣದು ನೋಡಿ. ಮಾಂಜಿ ಫ್ರೈ ರೆಡಿ ಆಯ್ತು. ಈಗ ತಿನ್ನುವ, ಟೇಸ್ಟ್ ಮಾಡುವ. ಬಿಸಿ ಉಂಟು, ಬಿಸಿ ಉಂಟು, ಬಿಸಿ ಉಂಟು, ಸ್ವಲ್ಪ ಬಿಸಿ ಉಂಟಲ್ಲ. ಇದು ನೋಡಿ, ಬಿಸಿ ನೋಡಿ. ಹ್ಮ್ ಬಿಳಿ ಮಾಂಜದ್ದು ನಾನು ಟೇಸ್ಟ್ ಹೇಳುದೇ ಬೇಡ, ನಿಮ್ಗೆಲ್ಲರಿಗೆ ಗೊತ್ತಿರ್ತದೆ ಇದು ಎಷ್ಟು ಟೇಸ್ಟ್ ಇರ್ತದಂತ. ಇದು ಮತ್ತೆ ಲಿಂಬು ಲಿಂಬು ಉಂಟಲ್ಲ, ಹೀಗೆ ಮೇಲೆ ಹಾಕಿ ತಿನ್ಬೇಕು, ಭಾರಿ ಚ ಒಳ್ಳೇದಾಗ್ತದೆ ಆಯ್ತಾ. ಇನ್ನೊಮ್ಮೆ ನಾನು ದೊಡ್ಡ ಮಾಂಜಿ ಎತ್ತಿದ್ದು ಒಂದು ಏನಾದರೂ ಒಂದು ರೆಸಿಪಿ ಒಂದು ಮಾಡಿ ನಿಮಗೆ ತೋರಿಸ್ತೇನೆ. ಇದೆಲ್ಲ ಸಣ್ಣದು, ಸಣ್ಣದಂದ್ರೆ ಸಣ್ಣದು ಸಲ್ಲ ನೋಡಿ, ಇದಕ್ಕೇನೆ ರೇಟ್ ಉಂಟು, ಒಳ್ಳೆ ರೇಟ್ ಉಂಟು ಮಾತ್ರ ಬಿಳಿ ಮಾಂಜಿಗೆ ನೋಡಿ. ರೇಟ್ ಅಂತೂ ಟೇಸ್ಟ್ ಅಂತೂ ಹೇಳೋದೇ ಬೇಡ. ಹ್ಮ್ ಬಾಯಲ್ಲಿ ಇಟ್ಟರೆ ರುಚಿ ಬರ್ತದೆ ಒಂಥರ ಗರಿ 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 ಎಮ್ಮಿ ಎಮ್ಮಿ. ಹ್ಮ್ ಭಾರಿ ಒಳ್ಳೇದಾಗಿದೆ. ಈಗ ಊಟ ಮಾಡುವ ಆಯ್ತಾ. tulasi pooje ಮತ್ತೆ ಇದು ಗಾಡಿಗೆಲ್ಲ ಪೂಜೆ ಉಂಟು. ಈಗ ಭಟ್ರು ಬರ್ತಾರೆ, ಬನ್ನಿ
ಇಷ್ಟಾರ್ಥ ನೆರವೇರಿಸಲು ಈ ದೇವರ ಪ್ರಸನ್ನ ಕಾಮದ ಪ್ರಾರ್ಥನೆ ಉಂಟು. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಪುತ್ರೋ ಮಂಗಳಂ ಗರುಡಧ್ವಜ ಮನಸ್ಸಂಕಲ್ಪ ಸಿದ್ಧಿರಸ್ತು.
ವೀಕ್ಷಕರೇ. ವಾ ನಮಿನಿಯ ಬರ್ಸ ಮಾರೆ, ಒಂದು ದೀಪ ಇಡುವ ಅಂದ್ರೆ ನೋಡಿ ಬರ್ಸ ಇಲ್ಲ, ಬಿಡ್ತಾ ಇಲ್ಲ ಮಾರೆ. ಜೋರ್ ಬೊಲ್ಲ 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 ಬಂತು ಬೊಲ್ಲ. ಯಾವಾಗ ಬರ್ಸ ಹೋಗ್ತದ, ನಾವ್ ಯಾವಾಗ ದೀಪ ಇಟ್ಟೇವಾ? ಬರ್ಸ ಹೋಗುವ ತನಕ ವೇಟಿಂಗ್ ಅಲ್ಲಿ ಇದ್ದೇವೆ. ಬಾರಿ ಮಲ್ಲ ಬಾ ಬೊಲ್ಲ ಮಾರೆ, ಅಲ್ಲಿ ನೋಡು, ತೋಡು ನೋಡು, ತೋಡು ಬೊಲ್ಲ ಬೊಲ್ಲ. ಮೂರು ಸಾವಿರದ್ದು ಪಟಾಕಿ ತಂದಿದ್ದೇವೆ. ಇದಿಲ್ಲ ಪಟಾಕಿ ಬಿಡ್ಲಿಕ್ಕೆ ಬಿಡ್ಬೋದಾ ಅಲ್ಲ? ಎಂತ ಬರ್ಸ ದೇವರೇ, ನಮ್ದು ಪಟಾಕಿ ಖಾಲಿ ಆದ್ಮೇಲೆ ಜೋರ್ ಬಾ. ಈಗ ಸಾಕು ಸಾಕು ಸಾಕು, ನಿಲ್ಲು ನಿಲ್ಲು. ಬಿಟ್ಟದ ಮಳೆ ಹೇಗೆ ಇರುವಾಗುಂಟಾ? ನಮ್ಮ ಬೆಡಿಗಿಂತ ಮೇಲೆ ದೊಡ್ಡ ದೊಡ್ಡ ಬೆಡಿ ಬಿಸಾಡ್ತಾ ಉಂಟು, ಡಾಮ್ ಡಿಮ್ ಆಗ್ತಾ ಉಂಟು ಸೌಂಡ್. ಮೊಬೈಲ್ ಇಟ್ಕೊಳ್ಬೇಡವಾ, ಬ್ಲಾಸ್ಟ್ ಆಗ್ತದೆ ಈಗ ನೋಡು, ಬ್ಲಾಸ್ಟ್ ಆಗ್ತದೆ. ಡಾಮ್, ಟಪ್, ಟಪ್. ನನ್ನ ಮೊರೆ ದೇವರಿಗೆ ಕೇಳಿತು, ಮಳೆ ನಿಂತು, ಖುಷಿ ವಿಚಾರ, ಖುಷಿ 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 ವಿಚಾರ. ಲಕ್. ಓ. ಹಾಗೆ ಗಟ್ಟಿ ಆಗ್ತಾ ಉಂಟು, ಬಾರಿ ಪರಿಮಳ ಬರ್ತಾ ಉಂಟು. ಬನ್ನಿ, ಗಟ್ಟಿ ಹೇಗೆ ಅಂಟಿಸ್ತಾರೆ ತೋರಿಸ್ತೇನೆ ಬನ್ನಿ. ಇದು ಕುಚ್ಚಲಕ್ಕಿ ಉಂಟಲ್ಲ, ದಪ್ಪ ಕಡ್ದು ನೋಡಿ, ಈ ತರ ದಪ್ಪ ಮಾಡಿ ಇಡ್ಬೇಕು ಕುಚ್ಚಲಕ್ಕಿ, ಊಟ ಮಾಡುವ ಅಕ್ಕಿ. ಆದ್ಮೇಲೆ ತಾರೆ ಬೆಲ್ಲ, ತೆಂಗಿನಕಾಯಿ ಮತ್ತೆ ಬೆಲ್ಲ ತುರ್ದದ್ದು. ಆದಮೇಲೆ ಹೀಗೆ ಅಂಟಿಸಿ ಇರೆಗೆ ಹೀಗೆ ಹಾಕುದು. ಅದು ಭಾರಿ ಪರಿಮಳ ಆಯ್ತಾ ಇರೆ, ಹಳದಿ ಹರಶಿನ ಎಲೆ ಹೇಳ್ತಾರೆ. ಇಲ್ಲಿ ನೋಡಿ, ನನ್ನದೊಂದು ಸಣ್ಣದು ಎಲೆ ರೆಡಿ ಆಗ್ತಾ ಉಂಟು. ಕೈ ತೊಳೆದಿದ್ಯಾ ನೀನು? ಸಣ್ಣದು ಗಟ್ಟಿ, ದೊಡ್ಡದು ಗಟ್ಟಿ ಎಲ್ಲ ಆಗ್ತಾ ಉಂಟು ನೋಡಿ. ಆ ತರ ಹಾಕ್ಲಿಕ್ಕೆ ಬೆಲ್ಲ ತ- ಇದು ತಾರೆ ಮತ್ತೆ ಮಡ್ಚಿ ಆಯ್ತು ಅಷ್ಟೇ. ಮತ್ತೆ ಇಡಿ ತೊಂದರಲ್ಲಿ. ಇಲ್ಲಿ ನೋಡಿ, ಡಿಸ್ಕೋ ಡ್ಯಾನ್ಸ್ ಲೈಟ್ ಆಯ್ತಾ? ಜಿಗಿ ಜಿಗಿ ಎಲ್ಲ ಜಿಗಿ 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 ಜಿಗಿ. ಆಚೆ ನೋಡಿ, ಆಚೆ ಜಿಗಿ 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 ಜಿಗಿ.
ಜಿಗಿ ಜಿಗಿ ಜಿಗಿ.
ದೀಪ ಎಲ್ಲ ಹಚ್ಚಾಯ್ತು, ಕತ್ತಲೆಸೆ ಆಗಿದೆ. ಈಗ ನಾವು ಬೆಡಿ ಬಿಡುವ, ಬೆಡಿ. ಇನ್ನೊಂದು ಮಳೆ ಬರುವ ಮುಂಚೆ ಬೆಡಿ ಬಿಟ್ಟು ಒಳಗೆ ಓಡ್ಬೇಕೀಗ.
ಅವು ಆಪ್ತ ಅವ್ನು ಬಾಡ್ ಅವು ಆ ಕೊಂದು ಈ ಫ್ಲೈಟ್ ಬಾಡ್.
ನೋಡಿ ನಮ್ದು ಬೆಡಿ ನೋಡಿ. ಇದೆಲ್ಲ ಈ ಸಲ ವೆರೈಟಿ ತಂದದ್ದು ಒಂಥರ ಎಲ್ಲ ಎಂತೆಂತ ಉಂಟು ನೋಡ್ಬೇಕು ಹೇಗೆ ಹೊಡಿತದಂತ ಉಂಟು.
ಮೂರು ಉಲಾಯ್ಡ್ ಕೀಲ್ ಕಬಡ್ಡಿ.
ಮತ್ತೆ ನಾವು ಜಾಸ್ತಿ ಸೌಂಡ್ ಅದೆಲ್ಲ ತರ್ಲಿಲ್ಲ, ಹೀಗೆಲ್ಲ ದುರ್ಸು ಜ ಹೀಗೆಲ್ಲ ತಂದದ್ದು. ಅಂದ್ರೆ ನಮ್ಗೆ ಸೌಂಡ್ಗಿಂತ ಅಂತ ನೋಡ್ಲಿಕ್ಕೆ ಖುಷಿ ಆಗ್ತದಲ್ಲ. ಒಂದು ದುರ್ಸು ಬಿಡುವ, ದೊಡ್ಡ ದುರ್ಸು ಸ್ಟಾರ್ಟಿಂಗ್.
ದಂಡೇಜಿ ಹಾಂ ಓಪನ್.
ಒಂದು ಪತ್ತು.
ಕೊಲೆ ಅಪ್ಪ ಇಲ್ಲ.
ಈಗೊಂದು ಢಮ್ ಬಿಡ್ತಾರೆ ಬಿಡಿ. ಆ ಬಿಸಾಡಿ. ಓ ಮೊದಲೇ ಬನ್ನಿ.
ಕೆಂಪು ಕೆಂಪು.
ದೇವರೇ, ಒಂದು ಬಾಮಿಗೆ ನನ್ನದು ಹೀಗೆ ಬಡ್ಕ ಬಂದದ್ದ ಮೊಬೈಲ್ ಅಲ್ಲಿಗೆನೆ ಕಣ್ಣಿಗೆನೆ ಬುದ್ಧಿ ಬಿಟ್ಟು. ಇವರಿಲ್ಲ ಬಾಂಬ್ ಬಿಡುವಾಗ ಹೇಳುದಲ್ವಾ?
ಅವೇನ್ ಪೂರ ಬುಡೊಡ್ಚಿ ಕೆಬಿ
ಇಡೀ ಇದು ಮನೆನೇ ಅಲ್ಗಾಡಿತ್ತು ಟಕ್ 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 ಟಕ್. ಇದು ಪೆನ್ಸಿಲ್ ಅಂತೆ, ಆಗೆಲ್ಲ ಬೇರೆ ಟೈಪ್ ಬರ್ತಿತ್ತಲ್ಲ, ಇದು ಯಾವ್ದೋ ಒಂದು ಪೆನ್ಸಿಲ್ ಅಂತೆ.
ತಾಪು ದಾಲ ತಾಗುದು ಲಾಯ್ಕ್ ಆಪುಂಡು.
ಇನ್ನು ಹೊಡಿಲಿಲ್ಲ ಅಂದ್ರೆ ಸಾಕು ಮಾರ್ರೆ.
ಎಂಚ
ನೋಡುವ.
ಎನ್ನ ಬಾಲೆ ಬುಡ್ಪೆತ್ತಲ ಈಚೆ
ಮುಚ್ಚಲ್ಲಿ ಬಿಡುದಾ ಇಲ್ಲ? ಆ
ಅಂಚ ಕಲರ ಇಂಚ ಸತ್ತ ಬತ್ತ ಸತ್ತ ಬತ್ತಂಚ
ಹಾ, ಪೊಲೆ ಪೊಲೆ ಪೊಲೆ. ಇಲ್ಲ ಪತ್ತಲೆ ಪೊಲೆ.
ಕೈ ಬಿಡ್ತೀನಿ ಆಗ್ತಾವು.
ಗೊತ್ತು. ನೆಕ್ಸ್ಟ್ ಅಚ್ಚಿವೆವು ಹಬ್ಬಕ್ಕೆ. ಲಾ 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 ಲಾ.
ಅವ್ವಾನ ಮಿಂದದಿ
ದಗ ದಗ ದಾರೆ ದಗ ದಗ ದಾರೆ ದಗ ದಗ ದಾರೆ ದಗ ದಗ ದಾರೆ ದಗ ದಗ ದಾರೆ. ಇದು ಡ್ಯಾನ್ಸ್ ಡ್ಯಾನ್ಸ್. ದುಗ್ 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 ದುಗ್. ಉಸ್ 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 ಉಸ್. ಉಂದೇದೆಯಾ? ಕತ್ತೆಲ್ಲ ಕಪ್ ಕಪ್ ಆಗ್ತದೆ. ಟಕ್ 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 ಟಕ್. ಡಗ್ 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 ಡಗ್. ಬಕ್ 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 ಬಕ್. ವೀಕ್ಷಕರೇ, ಇವತ್ತು ನಮಗೆ ಪಾಡ್ಯ, ದೀಪಾವಳಿಯ ನೆಕ್ಸ್ಟ್ ದಿನ ಪಾಡ್ಯ ಇರ್ತದಲ್ಲ, ಪಾಡ್ಯ. ಹಾಗೆ ಚಿಕನ್ ಈಗ ಅಪ್ಪ ತರ್ತಾರೆ, ಅದಕ್ಕೆ ಸ್ವಲ್ಪ ವೇಟಿಂಗ್. ಆದ್ಮೇಲೆ ಅದನ್ನೆಲ್ಲ ತೊಳೆದು ಚಿಕನ್ ಎಲ್ಲ ಮಾಡ್ಲಿಕ್ಕುಂಟು. ಆ ಅಪ್ಪ ಬಂದ್ರು, ಹೋಗ ಚಿಕನ್ ಬಂತು ಬಂತು ಚಿಕನ್ ಬಂತು. ಇನ್ನು ಕೆಲಸ ಸ್ಟಾರ್ಟ್ ಮಾಡುದು, ಸ್ಟಾರ್ಟ್ ಕೆಲಸ. ಚಿಕನ್ ಬಂತು, ಚಿಕನ್ ಬಂತು. ಟೈಸನ್ ಮತ್ತೆ ಬಾಯ್ಲರ್, ಟೈಸನ್ ಸುಕ್ಕ, ಬಾಯ್ಲರ್ ಸಾರ್ ಮತ್ತೆ ಕಬಾಬ್. ಬನ್ನಿ, ಕಬಾಬಿಗೆಲ್ಲ ಚಿಕನ್ ಕ್ಲೀನ್ ಆಗ್ತಾ ಉಂಟು ನೋಡಿ. Fresh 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 chicken, fresh chicken ಮಾತ್ರ ಒಂದು ಒಂದು ಸಲ ಒಂದು ಎರಡು ಸಲ ತಿನ್ಬೋದು, ಜಾಸ್ತಿ ತಿನ್ಲಿಕ್ಕೆ ಆಗಲ್ಲ, ತಿನ್ಲಿಕ್ಕಾಗಲ್ಲ.
ಮೀನಾದ್ರೆ
ಮೀನು ತಿನ್ನುವಾಗೆ ಆಗಲ್ಲ. ಮೀನು ಮೀನೇ, ಚಿಕನ್ ಚಿಕನೇ. ಚಿಕನ್ ಹೀಟ್ ಅಲ್ಲ, ಮೀನು ತಂಪು. ವೀಕ್ಷಕರೇ, ಇಲ್ಲಿ ನೋಡಿ, ಸುಕ್ಕ ರೆಡಿ ಆಯ್ತು. ಹೇಗೆ ಹೇಗೆ ಆಗಿದೆ ನೋಡಿ, ಕಲರ್ ಎಲ್ಲ ಹೇಗೆ ಬಂದಿದೆ ನೋಡಿ, ಕೆಂಪು ಕೆಂಪು ಕಡಕ್.
ಕೊಕ್ಕ ಸುಕ್ಕ ರೆಡಿ. ಟೈಸನ್ ಆಯ್ತಾ? ಇದು ಟೈಸನ್ ಸುಕ್ಕ ಎಲ್ಲ ಟೈಸನ್ ಊರ್ದ ಕೋರಿ ಅದೆಲ್ಲ ಒಳ್ಳೇದಾಗ್ತದೆ. ಬಾಯ್ಲರ್ ಎಲ್ಲ ಅಷ್ಟು ಒಳ್ಳೇದಾಗಲ್ಲ, ಕೆಲವರಿಗೆ ಆಗ್ತದೆ ಇಷ್ಟ. ನಂಗೆ ಇದು ಟೈಸನ್ ಇಷ್ಟ, ಸುಕ್ಕ ಮಾತ್ರ. ಹಾಗೇನೆ ಇಲ್ಲಿ ಕಬಾಬು ಸಹ ಆಗ್ತಾ ಉಂಟು, ಕಬಾಬ್. ಹಾಗೇನೆ ಈಚೆ ಸಾರ ರೆಡಿ ಆಗ್ತಾ ಉಂಟು. ಎಲ್ಲ ರೆಡಿ ಆಯ್ತು, ಇನ್ನು ಊಟ ಮಾಡುದೆ. ನೋಡಿ ಗೀ ರೈಸ್ ರೊಟ್ಟಿ ಉಂಟು, ರೊಟ್ಟಿ ಹಾಕ್ಲಿಲ್ಲ ನಾನೀಗ, ಜೋರು ಹಸಿವಾಗ್ತಿತ್ತು ಅದಕ್ಕೆ ಇದೇ ಗೀ ರೈಸ್ ಹಾಕೊಂಡೆ. ಗೀ ರೈಸ್, ಚಿಕನ್ ಸಾರ್, ಕೋರಿ ಸುಕ್ಕ, ಕಬಾಬ್ ಮತ್ತೆ ಸ್ಪ್ರೈಟ್. ಇವನಿಗೆ ಅಷ್ಟಾಗ್ತದೆ, ಇವನಿಗೆ ಹಾಗೆ ಊಟ ಮಾಡ್ತೇನೆ. ಬನ್ನಿ ಎಲ್ಲರೂ ಸಹ ಪಾಡ್ಯಕ್ಕೆ ಬನ್ನಿ ಆಯ್ತಾ ಮನೆಗೆ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.